ಮಿಲನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಮಂಗಳವಾರ ಸಂಜೆ ಏಳು ಇಪ್ಪತ್ತಕ್ಕೆ ಹುಣಸೂರು ಬೈಪಾಸು ರಸ್ತೆಯಲ್ಲಿರುವ ಮಹಾರಾಜ ಪಾರ್ಟಿ ಹಾಲ್ನಲ್ಲಿ ಎಲ್ಲ ಜಾತಿ ಧರ್ಮದ ಜನಗಳನ್ನು ಸೇರಿಸಿ ಈದ್ ಸ್ನೇಹ ಮಿಲನ ಕಾರ್ಯಕ್ರಮವನ್ನು ನಡೆಸಲಾಯಿತು. ಇನ್ನು ಈ ಕಾರ್ಯಕ್ರಮಕ್ಕೆ ನಟರಾಜ ಸ್ವಾಮಿಗಳು, ಜಾರ್ಜ್ ಫರ್ನಾಂಡಿಸ್, ಅಕ್ಬರ್ ಅಲಿ ಉಡುಪಿ ಅವರು ಸೇರಿದಂತೆ ಎಲ್ಲ ಜಾತಿಯ ಧರ್ಮದ ಗುರುಗಳು ಭಾಗವಹಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಎಲ್ಲ ಜಾತಿ ಧರ್ಮಗಿಂತ ಅತಿ ದೊಡ್ಡದು ಮನುಷ್ಯತ್ವ, ಮನುಷ್ಯ ಮನುಷ್ಯನಾಗಿ ಬಾಳಬೇಕು, ಮಾನವೀಯತೆಯ ಮೌಲ್ಯಗಳನ್ನು ಜಗತ್ತಿಗೆ ಸಾರಬೇಕು ಎಂದು ತಿಳಿಸಲಾಯಿತು.
ಅದು ನಾನು ಫಸ್ಟ್ ಪಾಯಿಂಟ್ ಬರ್ಕೊಂಡಿದೆ. ಹೌದು, ದೇಶದಲ್ಲಿ ನಿಜಕ್ಕೂ ಬಾಂಧವ್ಯದ ಕೊರತೆ, ಸಮನ್ವಯತೆ ಕೊರತೆ, ಸೌಹಾರ್ದತೆಯ ಕೊರತೆ, ಅಪಾಯ ಇದೆಯಾ ಅಂದ್ರೆ ಖಂಡಿತ ಇದೆ. ನೋಡಿ, ಜಾಗತಿಕ ತಾಮ ತಾಪಮಾನ, ಗ್ಲೋಬಲ್ ವಾರ್ಮಿಂಗ್, ಮೆಕ್ಕಾದಲ್ಲಿ ನಾವು ಎಷ್ಟು ಐನೂರು ಸಾವಿರಾರು ಜನ ಸತ್ತಿದ್ದಾರೆ. ಅಷ್ಟೇ ಯಾಕೆ, ನಮ್ಮ ದೇಶದಲ್ಲೂ ಕೂಡ ನೂರಾರು ಜನ ಸನ್ ಸ್ಟ್ರೋಕ್ ಇಂದ ಸತ್ತಿದ್ದಾರೆ. ನಾನು ಡೆಲ್ಲಿಲಿ ಹೋದಾಗ ಈ ವರ್ಷದ ಗರಿಷ್ಠ ತಾಪಮಾನ ಐವತ್ತೆರಡು ಡಿಗ್ರಿ. ಪ್ರತ್ಯಕ್ಷ ಪರೋಕ್ಷವಾಗಿ ನಾವ್ಯಾರು ಅದರ ಮಹತ್ವ ಅರಿತಾ ಇಲ್ಲ. ಗ್ಲೋಬಲ್ ವಾರ್ಮಿಂಗ್ ಏನು, ಜಾಗತಿಕ ತಾಪಮಾನ ಅಂದ್ರೆ ಏನು, ನಾವ್ಯಾರು ತಲೆ ಕೆಡಿಸ್ಕೊಳ್ತಾರ ಯಾರೋ.
ಡಿಫ್ರೆಂಟ್ ಡಿಫ್ರೆಂಟ್ ಕಮ್ಯುನಿಟೀಸ್ ಮಧ್ಯದಲ್ಲಿ ನಾವು ಡೈಲಾಗ್ ಮಾಡಿಕೊಂಡು ಒಂದು ಒಳ್ಳೆ ಮೆಸೇಜ್, ಎಲ್ಲರೂ ಯೂನಿಟಿ ಮೆಸೇಜ್ ಹೇಳ್ತಾ ಇದ್ದಾರೆ ಫ್ರಮ್ this program. ಎಲ್ಲರ ಜೊತೆ ಒಂದು ಸಮಾನತೆಯ ಫೀಲಿಂಗ್ ಆಗಿ ಈಕ್ವಾಲಿಟಿ ಟ್ರೀಟ್ಮೆಂಟ್ ಅಂತ, ರೈಟ್ ಟು ಈಕ್ವಾಲಿಟಿ ನಮ್ಮ ಸಂವಿಧಾನದಲ್ಲಿ ಇದೆ- ಇದೆ. ಅದೇ ರೀತಿ ನ- ಮಾತ್ರ ಹಕ್ಕು ಹಕ್ಕುಗಳು ಮಾತ್ರ ಅಲ್ಲ, ನಮ್ಮ ಬಿಹೇವಿಯರ್ ಕೂಡ ಹಂಗೆ ಇರಬೇಕು. ಎಲ್ಲರಿಗೂ ಗೊತ್ತಿದೆ, ನಮ್ಮ ಸಂವಿಧಾನದಲ್ಲಿ ಆ, ಇದು ಮೂಲಭೂತ ಹಕ್ಕುಗಳು, ಫಂಡಮೆಂಟಲ್ ರೈಟ್ಸ್ ಅಂತ ಒಂದು ಪಾರ್ಟ್ ಇದೆ. ಇನ್ನೊಂದು ಪಾರ್ಟ್ ಇದೆ, ಮೂಲಭೂತ ಫಂಡಮೆಂಟಲ್ ಅಂದ್ರೆ ಪ್ರತಿಯೊಬ್ಬ ಸಿಟಿಸನ್ ಆಗಿ ನಮ್ಗೆ ಏನ್ ಕೆಲಸ ಇರ್ತದೆ, ಏನ್ ಕರ್ತವ್ಯ ಇರ್ತದೆ, ಆ ಬಗ್ಗೆ ಅದು ಎಕ್ಸ್ಪ್ಲನೇಷನ್ ಇದೆ. ಆ ಫಂಡಮೆಂಟಲ್ ಡ್ಯೂಟೀಸ್ ಚಾಪ್ಟರ್ ಅಲ್ಲಿ ಒಂದು ಲೈನ್ ಏನಿದೆ, ಒಂದು ಸೆಕ್ಷನ್ ಅಲ್ಲಿ ಲೈನ್ ಏನಿದೆ, duty to promote harmony and brotherhood ಅಂತ ಇದೆ. ಕನ್ನಡ ಟ್ರಾನ್ಸ್ಲೇಷನ್ ನೋಡಿದ್ರೆ ಅದರಲ್ಲಿ ಏನಿದೆ, ಧಾ- ಧಾರ್ಮಿಕ, ಭಾಷಾ ಮತ್ತು ಪ್ರಾದೇಶಿಕ ಪಂಗಡಗಳ ಭೇದ ಭಾವಗಳಿಂದ ಅತೀತವಾಗಿ ಭಾರತದ ಎಲ್ಲ ಜನತೆಯಲ್ಲಿ ಸಾಮಾರ ಸಾಮರಸ್ಯವನ್ನು ಮತ್ತು ಸಮಾನ ಭ- ಆ, ಭ್ರಾತೃತ್ವ ಭಾವನೆಯನ್ನು ಬೆಳೆಸುವುದು. So basically common brotherhood feeling ಇದು ಬೆಳೆಸಬೇಕು. ಇದು ನಮ್ಮ ಫಂಡಮೆಂಟಲ್ ಸಮಭಾವ ಅಂತ, like all religion should be treated with equal respect or at least there is a unity between all the religions ಅಂತ ಹೇಳಿದ್ರು. ಅದೇ ರೀತಿ ತಾವು ಇಸ್ಲಾಂ ಧರ್ಮದಲ್ಲಿ ನೋಡಿದ್ರೆ, the first chapter of Quran is Surah Al Fatiha. Surah Al Fatiha ಅಲ್ಲಿ ಫಸ್ಟ್ ಲೈನ್ ಅಲ್ಹಮ್ದುಲಿಲ್ಲಾಹ್ ರಬ್ಬಿಲ್ ಆಲಮೀನ್ ಅಂತ ಇದೆ. ರಬ್ಬಿಲ್ ಮುಸ್ಲಿಮೀನ್ ಅಂತ ಮಾತ್ರ ಅಲ್ಲ, ಅಂದ್ರೆ ಲಾರ್ಡ್ ಆಫ್ ಎವ್ರಿ ಒನ್ ಅಂತ ಇದೆ. ಅಂದ್ರೆ ದೇವರು ಯಾರಿರ್ತಾರೆ ಅವರು.
ಗೊಳಿಸುವ ಸಮಾಜವನ್ನು ನಿರ್ಮಾಣ ಮಾಡ್ತವೆ. ಅಲ್ಲಿ ವರ್ಗ, ವರ್ಣ, ಸಂಕೀರ್ಣಗಳಿರಲ್ಲ.
ಜಾತಿ ಭೇದಗಳು ಇರಲ್ಲ. ಧರ್ಮ ಯಾವುದೇ ಇರ್ಬೋದು, ಜೈನರು ಇರ್ಬೋದು, ಸಿಖ್ ಇರ್ಬೋದು, ಇಸ್ಲಾಂ ಇರ್ಬೋದು, ಎಷ್ಟೆಷ್ಟು ಧರ್ಮಗಳಿದ್ದಾವೋ ಧರ್ಮಗಳೆಲ್ಲರ ಸಾರ ದಯೆ. ದಯವೇ ಧರ್ಮದ ಮೂಲ. ಈ ಭಾಗ ಮಾತ್ರ ಮಠಗಳಿಗೂ ಮಸೀದಿಗಳಿಗೂ ಸಂಬಂಧದ ಕೊರತೆ. ಬೀದರಲ್ಲಿ ನೋಡ್ಬೇಕು, ಗುಲ್ಬರ್ಗ ನೋಡ್ಬೇಕು, ಬಿಜಾಪುರ ನೋಡ್ಬೇಕು, ರಾಯಚೂರು ನೋಡ್ಬೇಕು. ಎಲ್ಲಿ ಮಠಗಳಿದೆ ಅಂದ್ರೆ ಅಲ್ಲಿ ಮಸೀದಿಗಳಿದೆ, ಎಲ್ಲಿ ಮಸೀದಿಗಳಿದೆ ಅಂದ್ರೆ ಅದೆಲ್ಲ ಮಠಗಳಾಗಿದೆ. ಗೋಕಾಕಲ್ಲಿದೆ ಸಾವಳಿಗೆ ಶಿವಲಿಂಗೇಶ್ವರ ಸ್ವಾಮಿ ಮಠ ಅನ್ನೋದು ಮುಸ್ಲಿಮರಿ ಭಕ್ತರು. ಅಲ್ಲಿ ಸಂಬಂಧ ಇದೆ, ಸಾಮರಸ್ಯ ಇದೆ, ಅಲ್ಲಿ ಪಕ್ವತೆ ಇದೆ. ಎಲ್ಲಿ ಪಕ್ವತೆ ಇದೆಯೋ ಪರಿಣಾಮಕಾರಿಯಾಗಿ ಕೆಲಸ ಆಗಂತ ಆಲೋಚನೆಗಳು ನಿರ್ಮಾಣ ಆಗ್ತದೆ. ಪ್ರಾರ್ಥನೆ ಮಾಡೋವನು ಹೇಳಿದ್ನಲ್ಲ, ಆ ಪ್ರಾರ್ಥನೆ ಅಂದ್ರೆ ಸದಾ ಸ್ಮರಿಸುವ ಕಾರ್ಯ. ನಾವ್ ಎಷ್ಟು ಜನ ಪ್ರಾರ್ಥನೆ ಮಾಡ್ತೇವೆ? ಎಷ್ಟೋ ಜನರಿಗೆ ಜಾತಿ ಅಂದ್ರೆ ಬೇಸರ ಆಗತ್ತಲ್ವಾ? ಜಾತಿಯ ನಿಯಮಗಳು ಕೇಳಿದ್ರೆ ಪಾಲನೆ ಮಾಡ್ತಾ ಇದ್ದೀವ ನಾವು? ಗುರು ಗೋವಿಂದ ಭಟ್ರು ನಿಜವಾಗ ಆಲೋಚನೆ ಮಾಡ್ತಾರೆ, ಆವತ್ತಿನ ದಿನಮಾನದಲ್ಲೇ ಜಾತಿ, ಜನಾಂಗ, ವರ್ಗ, ವರ್ಣ ಮೀರಿ ಸುಶಿಕ್ಷಣವನ್ನು ಕೊಡ್ತಿದ್ರು. ಅಲ್ಲೂ ಕುಹಕಿಗಳಿರ್ತಾರಲ್ಲ, ಕಲಿಯ ಅಂತವ್ರು ಇರಲ್ವಾ? ಕಲು ಎಂದು ವಿಚಾರಿಸು. ಈ ತತ್ವ ಸಿದ್ಧಾಂತಗಳು ಖಂಡಿತ ಒಂದಿನದ ಕಾರ್ಯಾಗಾರಕ್ಕಲ್ಲ. ಆ ಕಾರ್ಯಾಗಾರದ ಸುಶಿಕ್ಷಣ ಏನಾಗುತ್ತೆ ಪ್ರಾಯೋಗಿಕವಾಗಿ ಹೇಳಿ ಕೊಟ್ಟಿರೋ ಸಮಯವನ್ನ ಮಾತಾ ಉಡುಪಿಯವರು ಚೆನ್ನಾಗಿ ಮಾತನಾಡ್ತಾರೆ. ಮಾತನಾಡೋ ಜೊತೆಗೆ ಸಮ್ಮಿಲನಗೊಳಿಸ್ತಾರೆ. ರಸಾಯನ ಹೇಗೆ ಬೆಲ್ಲ, ಬೆಲ್ಲಕ್ಕೆ ಕಡಲೆಕಾಯಿ ನಂಟಿದೆ, ಹುರುಗಡ್ಲೆ ನಂಟಿದೆ, ಎಳ್ಳಿನ ನಂಟಿದೆ, ಎಷ್ಟೆಷ್ಟು ನಂಟಿದೆ ಬೆಲ್ಲಕ್ಕೊಂದು ನಂಟು ಅಂದ್ರೆ ಎಲ್ಲವನ್ನೂ ಅಂಟಿಕೊಳ್ತದೆ, ಮಧುರವಾದ ಸವಿ ಅಡಿಗೆ ಆಗ್ತದೆ. ಅಂತ ಸವಿ ಅಡಿಗೆ ಸೂಸುವ ಮಹನೀಯರು ಹ್ಯಾರಿಸ್ ಅವರು ಬಹಳ ಒಳ್ಳೆ ಮಾತನಾಡಿದ್ರು. ಯಾವಾಗಲೂ ಹಕ್ಕು ಕೇಳ್ತೇವೆ ನಾವು, ಕರ್ತವ್ಯ ಮಾಡ್ತೀವಾ? ಕರ್ತವ್ಯ ಅವ್ರಿಗೆ ಬಿಡ್ತೇವೆ. ನಿಮ್ ಕೆಲಸ ಸಾಹೇಬ್ರೆ, ನಮ್ಮ ಹಕ್ಕು ಮಾಡ್ಕೊಂಡಿರ್ತೇವೆ ಅಂತ. ಹಕ್ಕು ಮತ್ತು ಕರ್ತವ್ಯ ಒಂದು ನಾಣ್ಯದ ಎರಡು ಮುಖ ಅನ್ನೋದನ್ನ ಪ್ರಜ್ಞಾವಂತರು ಯೋಚನೆ ಮಾಡಬೇಕು. ದುರ್ದೈವ ಕಲಿಕೆಯ ಪ್ರಮಾಣ ಹೆಚ್ಚುತ್ತಾ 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 ದಾಸ್ತಾರ ಹೆಚ್ಚ, ದುರ್ದೈವ ಹೆಚ್ಚುತ್ತಾ ಇದೆ. ಶ್ರೀಮಂತಿಕೆಯ ಸೋಗಿನಲ್ಲಿ ಬಡತನದ ಬೇಗುದಿ ಬೈತಾ ಇದೆ. ಬಡತನ ಬೇರೆ, ದಾರಿದ್ರ್ಯ ಬೇರೆ. ಬಡತನಕ್ಕೂ ದಾರಿದ್ರ್ಯಕ್ಕೂ ಬಹಳ ವ್ಯತ್ಯಾಸ ಇದೆ. ಬಡತನ ಸಾಮಾನ್ಯ ಗರೀಬರು ಒಂದೊತ್ತು ಊಟಕ್ಕೆ ಬಟ್ಟೆಗೆ ಕೆಲಸ ಮಾಡಬಹುದಷ್ಟೇ, ಅವ್ರಿಗೆ ದಾಹ ಇಲ್ಲ.
ಸಂಪತ್ತೇ ಕಾಯ್ಕೊಂಡಿರೋ ಜನ ಬೇಕಾದಷ್ಟು ಜನ ನೋಡಿದಿರಲ್ಲ ನೀವು. ಸಂಪತ್ತು ಸುಖದ ಸೋಪಾನವೇ ವಿನಃ ಸಂಪತ್ತೇ ಸುಖ ಅಲ್ಲ.
ಹೀಗಾಗಿ ಅಲ್ಲ, ಅದು ದೀಪಾವಳಿಗೂ ದೀಪಾವಳಿಯೂ ಆಗಬೇಕು, ಕ್ರಿಸ್ಮಸ್ ಕೂಡ ಆಗಬೇಕು. ಈ ರೀತಿಯಿಂದ ಕ್ರಿಸ್ಮಸ್ ಅಂದ್ರೆ ಏನು, ದೀಪಾವಳಿ ಅಂದ್ರೆ ಏನು, ಗುರುನಾನಕರ ದಿನಾಚರಣೆ ಯಾಕೆ ಆಚರಿಸಬೇಕು, ಬಸವಣ್ಣನವರ ದಿನಾಚರಣೆ ಯಾಕೆ ಆಚರಿಸಬೇಕು, ಇದೆಲ್ಲವನ್ನು ನಾವು ಪರಸ್ಪರ ಕೂತು ಚರ್ಚೆ ಮಾಡುವಂತಹ ಒಂದು ವಾತಾವರಣ ನಮ್ಮಲ್ಲಿ ನಿರ್ಮಾಣವಾದ್ರೆ ಬಹುಶಃ ನಮ್ಮಲ್ಲಿ ಕಟ್ಟುತ್ತಿರುವಂತಹ ಗೋಡೆಗಳನ್ನು ಕೆಡವಿ ನಮ್ಮ ಹಾರಿಸರವರು ಹೇಳಿದ ಹಾಗೆ ನಮಗೆ ಸೇತುವೆಗಳನ್ನು ಕಟ್ಟಲಿಕ್ಕೆ ಸಾಧ್ಯ. ಹಬ್ಬ ಅಂದ್ರೆ ಪ್ರೀತಿ, ಹಬ್ಬ ಅಂದ್ರೆ ಹಂಚಿ ತಿನ್ನುವುದು, ಹಬ್ಬ ಅಂದ್ರೆ ಒಬ್ಬರು ಇನ್ನೊಬ್ಬರೊಂದಿಗೆ ಸೇರುವುದು, ಹಬ್ಬ ಅಂದ್ರೆ ಇನ್ನೊಬ್ಬರನ್ನು ಪ್ರೀತಿಸುವುದು, ಹಬ್ಬ ಅಂದ್ರೆ ಇಲ್ದಿದ್ದವರಿಗೆ ಇದ್ದವರು ಕೊಡುವುದು. ಇದು ಹಬ್ಬ. ನಮ್ಮ ಹಿರಿಯರು ಹೀಗೆ ಹಬ್ಬ ಆಚರಿಸಿದ್ರು. ಆವಾಗ ಎಲ್ಲ ಹಬ್ಬ ಆದ್ರೆ ಆತಂಕ ವ್ಯಕ್ತ ಆಯಿತು ವೇದಿಕೆಯಿಂದ. ಆವಾಗ ಎಲ್ಲ ಹಬ್ಬ ಆದ್ರೆ ಹಬ್ಬ ಮುಗಿಬಾರ್ದು ಹೇಳುವಂತ ಒಂದು ಚಿಂತೆ ನಮ್ಗೆ. ಯಾಕಂತ ತಿಂಡಿ ಬರ್ತಾ ಇರ್ತದೆ, ಸಿಹಿ ತಿಂಡಿಗಳು, ಕಡುಬುಗಳು, ಇಡ್ಲಿಗಳು, ಅದು ಆ ಮನೆಯಿಂದ ಈ ಮನೆಗೆ, ಈ ಮನೆಯಿಂದ ಆ ಮನೆಗೆ ನಾವು ಹಂಚಿಕೊಂಡು ತಿಂತಾ ಇದ್ದದ್ದು. ಈಗ ನಾವು ಹಬ್ಬಕ್ಕೆ ಹಂಚುತ್ತಿರುವಂತಹದ್ದು ಕಲ್ಲುಗಳನ್ನು. ಈಗ ಪರಿಸ್ಥಿತಿ ಎಲ್ಲಿವರೆಗೆ ಹೋಗಿದೆ ಅಂದ್ರೆ ಪೊಲೀಸ್ ಇಲಾಖೆ ಇಲ್ಲ ಅಂದ್ರೆ ಹಬ್ಬ ಆಚರಿಸಲಿಕ್ಕೆ ಸಾಧ್ಯ ಇಲ್ಲ ಹೇಳುವಷ್ಟರ ಮಟ್ಟಿಗೆ ನಾವೇ ನಮ್ಮ ಸಮಾಜವನ್ನು ಹಾಳು ಮಾಡಿಕೊಂಡಿದ್ದೇವೆ. ಬೇರೆ ಯಾರು ಬಂದು ಹಾಳು ಮಾಡಿದ್ದಲ್ಲ. ಪಾಕಿಸ್ತಾನದವರು ಬರಲಿಲ್ಲ, ಅಮೆರಿಕದವರು ಬರಲಿಲ್ಲ. ಈ ದೇಶದ ಸಂಸ್ಕೃತಿಯನ್ನು, ಈ ದೇಶದ ಆಚಾರಗಳನ್ನು, ಈ ದೇಶದ ಬಾಂಧವ್ಯಗಳನ್ನು, ಈ ದೇಶದ ಸೌಹಾರ್ದತೆಗಳನ್ನು ಹಾಳು ಮಾಡಿದ್ದಿದ್ರೆ ಅದು ಭಾರತೀಯರಾದ ನಾವೇ. ಬೇರಾರು ಬಂದು ಹಾಳು ಮಾಡಲಿಲ್ಲ. ನಾವು ಯಾಕೆ ಹೀಗಾಗ್ತಾ ಇದ್ದೇವೆ? ನಮ್ಗೆ ಯಾಕೆ ಹಬ್ಬವನ್ನು ಸಂತೋಷದಿಂದ ಆಚರಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ? ನಾವು ಹಬ್ಬ ಆಚರಿಸುವಾಗ ನಮ್ಗೆ ಪೊಲೀಸ್ ಇಲಾಖೆ ಯಾಕೆ? ಸುಹೇಲ್ ಅವರು ಹೇಳಿದ್ರಲ್ಲ, ಪಾನಕವನ್ನು ಶರಬತ್ತನ್ನು ನಾವು ಡಿಸ್ಟ್ರಿಬ್ಯೂಟ್ ಮಾಡುವ ಅಂತ, ಅದು ಯಾಕೆ ನಮ್ಗೆ ಸಾಧ್ಯ ಆಗುವುದಿಲ್ಲ? ಆ ಸಾಧ್ಯತೆಗಳು ಆಗಬೇಕು ಅಂತ ಯಾವ ಭಾರತವನ್ನು ನಮ್ಮ ಹಿರಿಯರು ನಮ್ಗೆ ಬಿಟ್ಟು ಹೋಗಿದ್ದಾರೋ ಆ ಭಾರತ ಪುನರಪಿ ನಾವು ಸ್ಥಾಪಿಸಬೇಕು ಅಂತ ಜಮಾತೆ ಇಸ್ಲಾಮಿ ಹಿಂದ್ ಇಂತಹ ಸೌಹಾರ್ದ ಕೂಟಗಳನ್ನು ಆಯೋಜಿಸ್ತಾ ಇರುವಂತ ಅಂತೇಳಿ ಅಬ್ದುಲ್ ಸಲಾಂ ಅವರು ಹೇಳಿದ್ರು. ಮುಸ್ಲಿಮರಿಗೆ ಎರಡು ಹಬ್ಬಗಳು ಮಾತ್ರ ಇರುವಂತದ್ದು, ಮೂರನೇ ಒಂದು ಹಬ್ಬ ಇಲ್ಲ. ಒಂದು ರಂಜಾನ್ ಹಬ್ಬ, ಮೂವತ್ತು ದಿನಗಳ ಉಪವಾಸದ ನಂತರ, ಇನ್ನೊಂದು ಬಕ್ರೀದ್ ಹಬ್ಬ, ಕೊನೆಯ ಹಜ್ ನಿರ್ವಹಣೆ ಆಗ್ತದೆ. ಇಡೀ ಜಗತ್ತಿನ ಮುಸ್ಲಿಮರು ಒಂದು ಕಡೆ ಸೇರ್ತಾರೆ ಕಾಬಾ ಭವನದ ಸುತ್ತ. ಅದರ ನೆನಪಿಗಾಗಿ ಇಡೀ ಜಗತ್ತು ಆ ದಿನ.